ಗಾಯ್ಸ್, ನೀವು ಈ ಪಪ್ಪಿ ಬೇಕು ಅಂದ್ರೆ ಏನು ಮಾಡಬೇಕಾಗಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನನ್ನ ಇಲ್ಲಿ ಹಾಕಿದ್ದೀನಿ ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ. ಡೈರೆಕ್ಟಾಗಿ ನೀವು ಕರ್ನಾಟಕದಲ್ಲಿ ಇಲ್ಲೇ ಇರಿ, ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀನಿ. ತುಂಬ ಸೂಪರ್ ಆಗಿರೋ ಪಪ್ಪೀಸ್ ಇವು. ಪಮೋರನ್ ಮೇಲ್ ಇದೆ, ಫೀಮೇಲ್ ಇದೆ, ನೀವೇ ನೋಡ್ತಾ ಇರ್ಬೋದು. ಈ ಫುಲ್ಲು ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ನೀವು ಫುಲ್ ನೋಡಿದ್ರೆ ಪಪ್ಪಿಗಳ ಬಗ್ಗೆ ಎಕ್ಸ್ಪ್ಲೈನ್ ಆಗಿದೆ, ಯಾವ ರೇಟಿಗೆ ಮಾಡ್ಕೊಡ್ತೀನಿ ಎಲ್ಲ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ. ಸಿಡ್ದು ಪಪ್ಪೀಸ್ ಕೇಳಿದ್ನಲ್ಲ ನಿಮಗೆ, ಇದೇ ಸಿಡ್ದು ಪಪ್ಪೀಸ್ ತೋರಿಸ್ತಾ ಇರೋದು ನಾನು ನಿಮಗೆ. ಈ ಪಪ್ಪೀಸ್ ನಿಮಗೆ ಬೇಕಾದ್ರೆ ನೀವೇನು ಮಾಡಬೇಕಾಗಿಲ್ಲ, ನನ್ನ ನಂಬರ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಹಾಕಿರೋ ನಂಬರ್ಗೆ ಕಾಲ್ ಮಾಡಿ. ಒಳ್ಳೆ ಕ್ವಾಲಿಟಿ ಸಿಡ್ದು ಪಪ್ಪೀಸ್ ನಿಮಗೆ ವಿತ್ ಟ್ರಾನ್ಸ್ಪೋರ್ಟೇಷನ್ ನಾನು ಮಾಡ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ಸಿಡ್ದು ಪಪ್ಪೀಸ್ ಇದು. ಈ ಪಪ್ಪೀಸ್ಗಳ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ನೀವು ಫುಲ್ ವಿಡಿಯೋ ಕಂಟಿನ್ಯೂ ಮಾಡಿ. ಹಲೋ ಗಾಯ್ಸ್, ಎಲ್ರಿಗೂ good morning, welcome back to my YouTube channel. ನೀವು ನೋಡ್ತಾ ಇದ್ದೀರಾ Rockypets. ಗಾಯ್ಸ್, ಇವತ್ತಿನ ವ್ಲಾಗಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ವಿಡಿಯೋ ಹಾಕ್ತಾ ಇದ್ದೀನಿ. ಪೆಟ್ಸ್ ರಿಲೇಟೆಡ್ ವಿಡಿಯೋನೇ ಹಾಕ್ತಾ ಇದ್ದೀನಿ. ಸುಮಾರು ಪಪ್ಪಿಗಳಿದೆ. ತುಂಬ ಜನ ಪೊಮೊರನ್ ಪೊಮೊರನ್ ಅಂತ ಕೇಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ನಾನು ಎರಡು ಮೂರು ಮರಿ ತೋರಿಸಿ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಇವತ್ತು ನಾನು ನಿಮಗೆ ಫುಲ್ ಆಫ್ ಪೊಮೊರನ್ ಪಪ್ಪೀಸೇ ತೋರಿಸ್ತೀನಿ. ಸಖತ್ತಾಗಿರೋ ಪೊಮೊರನ್ ಪಪ್ಪಿನೇ ತೋರಿಸ್ತೀನಿ. ನಿಮಗೆ ಬೇಕು ಅಂದ್ರೆ ನೀವೇನು ಮಾಡಬೇಕಾಗಿಲ್ಲ, ಇಲ್ಲಿ ಹಾಕಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಪಪ್ಪೀಸ್ ಯಾವ್ದು ಅಂತ ತೋರಿಸ್ತೀನಿ, ನೀವು ನೋಡಿ. ಗೈಸ್, ನೀವು ನೋಡ್ತಾ ಇರ್ಬೋದು, ಸಖತ್ ಆಕ್ಟಿವ್ ಆಗಿರೋ ಪೊಮೊರನ್ ಪಪ್ಪೀಸ್ ಇದೆ. ಫುಲ್ ಕಮ್ಮಿ ರೇಟಿಗೆ ಮಾಡ್ಕೊಡ್ತೀನಿ. ಫುಲ್ ಹೈಪರ್ ಆಗಿ ಆಟ ಆಡ್ತಾ ಇದೆ ನೋಡಿ. ಸಖತ್ತು ಫ್ರೆಂಡ್ಲಿ ಆಗಿದೆ ಗೈಸ್ ಪಪ್ಪೀಸು. ನೀವು ನೋಡ್ತಾ ಇರ್ಬೋದು. ಚಿಕ್ಕ ಮರಿಗಳು ವ್ಯಾಕ್ಸಿನ್ ಆಗಿದೆ. ನಿಮಗೆ ಬೇಕು ಅಂದರೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಮಾಡ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು ಕೇಜಲ್ಲಿ ಹೆಂಗಿದೆ ಅಂತ. ಗೈಸ್, ನೀವು ನೋಡ್ತಾ ಇರ್ಬೋದು, ಮೇಲ್ ಪಪ್ಪಿ ಬೇಕು ಅಂದ್ರೆ ಮೇಲ್ ಪಪ್ಪಿ ಮಾಡ್ಕೊಡ್ತೀನಿ, ಫೀಮೇಲ್ ಬೇಕು ಅಂದ್ರೆ ಫೀಮೇಲ್ ಕೂಡ ಮಾಡ್ಕೊಡ್ತೀನಿ. ನಿಮಗೆ ಪೊಮೋರಿಯನ್ ಬಗ್ಗೆ ತುಂಬ ಹೇಳ್ಡಿ ಹೇಳಿದ್ದೀನಿ ಆಲ್ರೆಡಿ, ನಾನು ಹೇಳೋ ಅವಶ್ಯಕತೆ ಇಲ್ಲ. ಆದರೂ ಕೂಡ ಇನ್ನೊಂದ್ಸಲ ಹೇಳ್ತೀನಿ, ಇದು ಮನೆ ಊಟ ರೂಢಿ ಮಾಡಿದ್ದೀವಿ. ನೀವು ಮನೆ ಊಟನೇ ಹಾಕಬೇಕು, ಬೇರೆ ಊಟ ಹಾಕೋಕೆ ಹೋಗ್ಬೇಡಿ. ಪಪ್ಪಿ ತುಂಬ ಸೂಪರ್ ಆಗಿದೆ, ಹೆಲ್ತಿ ಆಗಿದೆ, ಮತ್ತು ತುಂಬ ಕಮ್ಮಿ ಪ್ರೈಸಲ್ಲಿ ಕೂಡ ಇದೆ. ನೀವು ಈ ಪಪ್ಪಿ ಬೇಕಂದ್ರೆ ಏನು ಮಾಡಬೇಕಾಗಿಲ್ಲ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನನ್ನ ನಂಬರ್ಗೆ ಕಾಲ್ ಮಾಡಿ. ಡೈರೆಕ್ಟ್ ನಿಮ್ಮ ಕರ್ನಾಟಕದಲ್ಲಿ ನೀವು ಎಲ್ಲೇ ಇರಿ ಟ್ರಾನ್ಸ್ಪೋರ್ಟೇಷನ್ ನಾನು ಮಾಡ್ಕೊಡ್ತೀನಿ. ಫುಲ್ಲು ಹೈ ಹೈ ಕ್ವಾಲಿಟಿ ಇದೆ. ಕಲರ್ ನೋಡ್ತಾ ಇರ್ಬೋದು ನೀವು, ಎಲ್ಲೂ ಕೂಡ ಮಿಸ್ ಮಾರ್ಕಿಂಗ್ ಇಲ್ಲ, ಮತ್ತು ಯಾವುದೇ ಬೇರೆ ಬಣ್ಣ ಇಲ್ಲ. ನೀವು ನೋಸ್ ನೋಡ್ಬೋದು, ಕಿವಿ ನೋಡ್ಬೋದು, ಬಾಲ ನೋಡಿ, ನೀವು ನೋಡಿ ತಗೊಳ್ಳಿ. ಚೆನ್ನಾಗಿರೋ ಮರಿಗಳಿದೆ, ತುಂಬ ಮರಿಗಳಿದೆ. ಎಲ್ಲ ಟೈಮು ನಾಲ್ಕು ಮರಿ ಮೂರು ಮರಿ ತೋರಿಸಿ ಬೇಗ ಬೇಗ ಖಾಲಿ ಆಗ್ತಿತ್ತು. ಈ ಸತಿ ಸ್ವಲ್ಪ ಜಾಸ್ತಿನೇ ಇದೆ. ನಿಮಗೆ ಬೇಕು ಅಂದರೆ ನೀವೇನು ಮಾಡಬೇಕಾಗಿಲ್ಲ, ಬೇಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಹಾಕಿರೋ ನಂಬರ್ಗೆ ಕಾಲ್ ಮಾಡಿ. ನೀವು ಕರ್ನಾಟಕದಲ್ಲಿ ಎಲ್ಲೇ ಇರಿ, ನಿಮ್ಮ ಟ್ರಾನ್ಸ್ಪೋರ್ಟೇಷನ್ ಕೂಡ ನಾನೇ ಮಾಡ್ಕೊಡ್ತೀನಿ ಗೈಸ್. ಇಲ್ಲ ನೀವೇ ಬಂದು ತೊಗೊಂಡೋಗ್ತೀನಿ ನೋಡಿ, ನನ್ನ ಲೊಕೇಶನ್ ನೀವೇ ಬಂದು ತೊಗೊಂಡೋಗ್ಬೋದು. ತುಂಬ ಅಂದರೆ ತುಂಬ ಕಮ್ಮಿ ಪ್ರೈಸಿಗೆ ಮಾಡ್ಕೊಡ್ತೀನಿ. ಸಕ್ಕತ್ತಾಗಿದೆ ಪಪ್ಪೀಸು, ನೀವು ನೋಡ್ತಾ ಇರ್ಬೋದು. ಗೈಸ್, ನೀವೇನು ಮಾಡಬೇಕಾಗಿಲ್ಲ, ಈ ಪಪ್ಪೀಸ್ ನಿಮಗೆ ಬೇಕು ಅಂದರೆ ನೀವು ನಾನು ಹಾಕಿರೋ ನಂಬರ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತುಂಬ ಅಂದರೆ ತುಂಬ ಹೆಲ್ತಿ ಆಗಿದೆ ಪಪ್ಪೀಸು, ತುಂಬ ಅಂದರೆ ತುಂಬ ಸೇಫ್ಟಿ ಕೂಡ ಆಗಿದೆ. ನೀವು ನೋಡ್ತಾ ಇರ್ಬೋದು, ಒಂದೊಂದು ಪಪ್ಪೀಸ್ನ ಕೈಲಿ ಹಿಡಿಯೋಕ್ಕಾಗ್ತಾ ಇಲ್ಲ. ತುಂಬ ಅಂದರೆ ತುಂಬ ಸೂಪರ್ ಆಗಿರೋ ಪಪ್ಪೀಸ್ ನಾನು ನಿಮಗೆ ಮಾಡ್ಕೊಡ್ತೀನಿ. ಒಳ್ಳೆ ಕ್ವಾಲಿಟಿ ಪೊಮೋರಿಯನ್ ಪಪ್ಪೀಸ್ ಇದೆ. ಯಾವಾಗಲೂ ಪೊಮೋರಿಯನ್ ಪೊಮೋರಿಯನ್ ಅಂತ ಕೇಳ್ತಾ ಇದ್ದೀರಾ, ಈ ಸತಿ ನಿಮಗೆ ಪೊಮೋರಿಯನ್ ತಂದಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದೇ ವಿಡಿಯೋದಲ್ಲಿ ಇನ್ನೂ ಸಿಡ್ಸು ಪಪ್ಪೀಸ್ನ ತೋರಿಸ್ತೀನಿ, ನೀವು ಹಂಗೆ ಕಂಟಿನ್ಯೂ ಆಗಿರಿ. ನೆಕ್ಸ್ಟ್ ಆ ಪಪ್ಪಿನ ತೋರಿಸ್ತೀನಿ. ಪೊಮೋರಿಯನ್ ಪಪ್ಪೀಸ್ ನೀವು ನೋಡ್ಕೊಳ್ಳಿ.
ಗೈಸ್, ಇವಾಗ ಸಿಡ್ಜು ಪಪ್ಪೀಸ್ ತೋರಿಸ್ತೀನಿ. ಮೂರು ಸಿಡ್ಜು ಪಪ್ಪೀಸ್ ಇದೆ, ಎಲ್ಲ ಮೇಲ್ ಪಪ್ಪಿನೇ. ನಿಮಗೆ ಸಿಡ್ಜು ಬೇಕು ಅಂದ್ರೂ ಕೂಡ ನೀವು ತೊಗೋಬೋದು, ಪಮೋರನ್ ಬೇಕು ಅಂದ್ರೆ ಪಮೋರನ್ ತೊಗೊಬೋದು. ಸಿಡ್ಜು ಪಪ್ಪೀಸು ಮೂರು ಪಪ್ಪೀಸ್ ಯಾವ್ಯಾವ ಇದೆ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ, ನೀವು ನೋಡಿ. ಸಕ್ಕತ್ತಾಗಿರೋ ಒಳ್ಳೆ ಕ್ವಾಲಿಟಿ ಪಪ್ಪೀಸ್ ಇದೆ, ಮೂರು ಪಪ್ಪೀಸ್ ಇದೆ. ಆ, ಈ ಪಪ್ಪಿ ಬೇಕು ಅಂದ್ರೆ ನೀವೇನು ಮಾಡಬೇಕಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಹಾಕಿರೋ ನಂಬರ್ಗೆ ಕಾಲ್ ಮಾಡಿ. ಒಳ್ಳೆ ಕ್ವಾಲಿಟಿ ಸಿಡ್ಜು ಮೂರು ಮರಿ ಕೊಡ್ತೀನಿ ನಿಮಗೆ. ಗೈಸ್, ಸಿಡ್ಜು ಪಪ್ಪೀಸ್ ಬಗ್ಗೆ ಹೇಳಿದೆ ನಿಮಗೆ. ನೀವು ನೋಡ್ತಾ ಇರ್ಬೋದು, ಡಾರ್ಕ್ ಚಾಕ್ಲೇಟ್ ಕಲರ್ ಸಿಡ್ಜು ಪಪ್ಪೀಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ತುಂಬ ಅಂದರೆ ತುಂಬ ಕ್ವಾಲಿಟಿ ಪಪ್ಪೀಸ್ ಇದೆ ಇದು. ಇವಾಗ ತರ್ಟಿ ಡೇಸ್ ಪಪ್ಪೀಸು. ನಿಮಗೆ ಬೇಕು ಅಂದರೆ ಈ ಪಪ್ಪೀಸ್ ಕೂಡ ನಿಮಗೆ ಮಾಡ್ಕೊಡ್ತೀನಿ. ಪಪ್ಪೀಸ್ ಬೇಕು ಅಂದರೆ ನೀವೇನು ಮಾಡಬೇಕಾಗಿಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಹಾಕಿರೋ ನಂಬರ್ಗೆ ಕಾಲ್ ಮಾಡಿ. ಒಳ್ಳೆ quality Shih Tzu puppies with import lineage guys ಇದು, ಓಕೆನಾ? ಯಾವುದೇ ಡಾರ್ಕ್ ಇಲ್ದೇ ಕಲರ್ ಇಲ್ಲ. ಕೊಟ್ಟರೆ ಪಪ್ಪಿ ಕಲರ್ ಡಾರ್ಕ್ ಆಗಿರಬೇಕು. ಮತ್ತು ಫೇಸ್ ನೋಡ್ತಾ ಇರ್ಬೋದು ನೀವು, ಹ್ಯೂಮನ್ ಫೇಸ್ ಇದೆ, ಪಂಚ್ ಫೇಸ್ ಇದೆ. ನೀವು ನೋಡಿ ಇಲ್ಲಿ ಫೇಸ್ ನೋಡಿ. ನಿಮ್ಗೆ ಒಳ್ಳೆ ಕ್ವಾಲಿಟಿ ಸಿಡ್ಜು ಪಪ್ಪೀಸ್ ಕೂಡ ನನ್ನ ಹತ್ರ ಅವೈಲೇಬಲ್ ಇದೆ. ನೀವು ಬೇಕಾದ್ರೆ ಏನೇ ಮಾಡಬೇಕಾಗಿಲ್ಲ, ನಾನು ಹಾಕಿರೋ ನಂಬರ್ಗೆ ಕಾಲ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. ಗೈಸ್, ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಪಪ್ಪೀಸ್ ತೋರಿಸಿದ್ದೀನಿ. ಪಪ್ಪೀಸ್ ತೊಗೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ ಅಂದರೆ ನಿಮಗೆ ಲೋನ್ನೆಸ್ ಫೀಲ್ ಆಗಲ್ಲ, ನೀವೊಬ್ಬರು ಒಂಟಿತನದಿಂದ ಇದ್ದೀರಾ ಅನ್ಸಲ್ಲ. ನೀವು ತುಂಬ ಟೈಮ್ ಸ್ಪೆಂಡ್ ಮಾಡ್ಬೋದು, ಅದು ಕೂಡ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟು ಸೂಪರ್ ಆಗಿರೋ ಪಪ್ಪೀಸ್ ಎಲ್ಲ ತೋರಿಸಿದ್ದೀನಿ. ನಿಮಗೆ ಬೇಕು ಅಂದರೆ ನೀವೇನೇ ಮಾಡಬೇಕಾಗಿಲ್ಲ, ನನ್ನ ನಂಬರ್ಗೆ ಕಾಲ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಆಗಿ. ಇಷ್ಟು ಹೇಳ್ತಾ ಇದು ಪಪ್ಪೀಸ್ ಎಲ್ಲ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೀವು ನೋಡ್ತಾ ಇರ್ಬೋದು. ನೀವು ನೋಡಿದ್ರ ಪೊಮೋರನ್ ಪಪ್ಪೀಸ್ ಕೂಡ ತೋರಿಸ್ದೆ, ಸಿಡ್ದು ಪಪ್ಪೀಸ್ ಕೂಡ ತೋರಿಸ್ದೆ. ನೀವೇನು ಮಾಡಬೇಕಾಗಿಲ್ಲ, ಈ ಪಪ್ಪೀಸ್ ಬೇಕು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಾನು ಹಾಕಿರಲಿಲ್ಲ ನಂಬರ್ಗೆ ಕಾಲ್ ಮಾಡಿ. ಒಳ್ಳೆ ಕ್ವಾಲಿಟಿ ಪಪ್ಪೀಸ್ ನಿಮ್ಮ ಮನೆಗೆ ತಗೊಳ್ಳಿ. ಇಷ್ಟು ಹೇಳ್ತಾ ವಿಡಿಯೋ ಹೀಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಮತ್ತೆ ಗಾಯ್ಸ್, ನಿಮ್ಮ ಲವ್ ಆ್ಯಂಡ್ ಸಪೋರ್ಟ್ಗೆ ತುಂಬ thanks ಹೇಳ್ತೀನಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ಒಂದು ಫೈವ್ ಕೆ ರೀಚ್ ಮಾಡಿ ಗಾಯ್ಸ್. Thank you.